ನಮಸ್ಕಾರ, ನಾನು ವೇಣುಗೋಪಾಲ್ ನಾಯ್ಕ್ ಜೇವರ್ಗಿ ಅಂತ. ಇದೇ ಮಹಾವಿದ್ಯಾಲಯದಲ್ಲಿ ನಾನು ಹತ್ತೊಂಬತ್ತು ನೂರ ಎಂಬತ್ತು ಅಲ್ಲಿ ವಿದ್ಯಾಭ್ಯಾಸ ಮಾಡಿ ನಂತರ ಕರ್ನಾಟಕ ಯೂನಿವರ್ಸಿಟಿಗೆ ಉನ್ನತ ಶಿಕ್ಷಣ ಪಡೆಯುವುದಕ್ಕಾಗಿ ತೆರಳಿದ್ದೆ. ಒಂದು ವಿಷಯ ಇಲ್ಲಿ ಪ್ರಸ್ತಾವ ಮಾಡಬೇಕಂತಂದ್ರೆ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಪ್ರಭು ಮಹಾವಿದ್ಯಾಲಯ ಸುರಪುರದಲ್ಲಿ ಕಟ್ಟದಿದ್ದರೆ ನಾನು ಕಾಲೇಜು ವಿದ್ಯಾಭ್ಯಾಸದಿಂದ ವಂಚಿತನಾಗ್ತೇನೆ. ಈ ಮಹಾವಿದ್ಯಾಲಯದಲ್ಲಿ ನಾನು ಪಿ ಯು ಸಿ ಆರ್ಟ್ಸ್ ಮಾಡಿದ ನಂತರ ಕೆ ವಿಶ್ವನಾಥ್ ಸರ್ ಈ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿದ್ದರು. ಅವರು ಸಂವಿಧಾನದ ಒಬ್ಬ ಉಚ್ಚ ಮಟ್ಟದ ಉಪನ್ಯಾಸಕರಾಗಿದ್ದರು. ಅವರ ಪ್ರಭಾವದಿಂದ ಮತ್ತು ಉಳಿದ ಎಲ್ಲ ಉಪನ್ಯಾಸಕ ವೃಂದದವರ ಮಾರ್ಗದರ್ಶನದಲ್ಲಿ ನಾನು ಇಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಹೋಗಿ M A in political science ಮಾಡಿ ಅದರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಗೋಲ್ಡ್ ಮೆಡಲ್ ಪಡೆದೆ. ಅಂದರೆ ಅದಕ್ಕೆ ಮೂಲ ಕಾರಣ ಶ್ರೀ ಪ್ರಭು ಮಹಾವಿದ್ಯಾಲಯ. ಈ ಸುರಪುರದ ಪ್ರಭು ಮಹಾವಿದ್ಯಾಲಯ ಇದ್ದ ಕಾರಣ ಮಾತ್ರ ನಾನು ಇಂಥ ಗೋಲ್ಡ್ ಮೆಡಲ್ ಪಡೆಯಲು ಸಾಧ್ಯವಾಯಿತು. ಜೊತೆಗೆ ನಾನು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇದೇ ಮಹಾವಿದ್ಯಾಲಯದಲ್ಲಿ ಒಬ್ಬ ಉಪನ್ಯಾಸಕನಾಗಿ ಸೇವೆ ಪ್ರಾರಂಭ ಮಾಡಿದೆ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಾನು ಸುರಪುರದ ಪ್ರಭು ಮಹಾವಿದ್ಯಾಲಯದಲ್ಲಿ ಪೂರ್ಣಾವಧಿ ಉಪನ್ಯಾಸಕನಾಗಿ ನೇಮಕಗೊಂಡೆ. ಇದರಲ್ಲಿ ಇನ್ನೊಂದು ವಿಷಯ ಏನಂತಂದ್ರೆ, ನಾನು ಇಲ್ಲೇ ಉಪನ್ಯಾಸಕನಾಗಬೇಕಂತ ಒಂದು ಆಸೆ ಇತ್ತು. ನಾನು ಇಂಟರ್ವ್ಯೂಯಲ್ಲಿ ತಾರಾನಾಥ್ ಶಿಕ್ಷಣ ಸಂಸ್ಥೆಗೆ ಆಯ್ಕೆಯಾಗಿದ್ದೆ, ರಾಯಚೂರು. ಸರ್ಕಾರ ನನಗ ಶರಣಬಸವೇಶ್ವರ ಸಂಸ್ಥೆಯ ಬಾಲ್ಕಿಗೆ ನನಗ ನೇಮಕ ಮಾಡಿತ್ತು. ಆಗ ನಾನು ಸರ್ಕಾರಕ್ಕೆ ವಿನಂತಿ ಮಾಡಿಕೊಂಡು ಒಂದು ಸಂಸ್ಥೆಯಿಂದ ಇನ್ನೊಂದು ಸಂಸ್ಥೆಗೆ ನೇಮಕ ಮಾಡುವ ಕಾನೂನು ಇದ್ರೆ ನಮಗೆ ದಯಮಾಡಿ ಸುರಪುರದ ಪ್ರಭು ಮಹಾವಿದ್ಯಾಲಯದಲ್ಲಿ ಉಪನ್ಯಾಸಕನಾಗಿ ನೇಮಕ ಮಾಡ್ರಿ ಅಂತ ವಿನಂತಿ ಮಾಡಿದ. ನನ್ನ ವಿನಂತಿಗೆ ಘನ ಸರ್ಕಾರ ಮನ್ನಣೆ ಕೊಟ್ಟು ಇದೇ ಮಹಾವಿದ್ಯಾಲಯದಲ್ಲಿ ರಾಜ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕನಾಗಿ ಇದೇ ಮಹಾವಿದ್ಯಾಲಯದಲ್ಲಿ ನಿವೃತ್ತಿ ಹೊಂದಿದೆ. ನಂತರ ನಿವೃತ್ತಿ ಆದ ನಂತರ ಕೂಡ ಸಂಸ್ಥೆ ನನ್ನ ಮೇಲೆ ವಿಶ್ವಾಸ ಇಟ್ಟು ಪ್ರಭು ಮಹಾವಿದ್ಯಾಲಯದ ಆವರಣ ಸಂಯೋಜಕರು ಅಂತ ನನ್ನನ್ನು ನೇಮಕ ಮಾಡಿದ್ರು. ಸಂಸ್ಥೆಗೆ ಮತ್ತು ಸಂಸ್ಥೆಯ ಅಧ್ಯಕ್ಷರಿಗೆ ಮತ್ತು ಆಡಳಿತ ಮಂಡಳಿ ವರ್ಗಕ್ಕೆ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.